ಯಾಕಂತ ಕೇಳ, ಇಡೀ ಲಾಕ್ಡೌನ್ಯಾಗ ಅಂತ ಅಂತ ಟೈಮ್ನ್ಯಾಗ ನಿಮ್ಮಂಥ ಪೌಡರ್ ಹಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂಥ ಕುಡುಕರಿಂದ ಸರ್ಕಾರ ನಡೆದೈತೆ ಆ ಟೈಮ್ನ್ಯಾಗ.
ಮತ್ತೆ ಯಪ್ಪ, ಫಸ್ಟ್ ಮನಿ ಸಂಸಾರ ನಡೆಸ್ರಿ, ಸರ್ಕಾರ ನಡೆಸ್ತಾರ
ಯಾಂಗು ಬೇಕಾಗೈತಿ. ನಾವು ಮನೆಗೋಸ್ಕರ ಇರೋರಲ್ಲ, ದೇಶಕ್ಕೋಸ್ಕರ ಇರೋರು ನಾವು.
ಎಲ್ಲದಕ್ಕೂ ಬಟ್ಟಿ ಕಟ್ಟಿನಿ ನಡಿ.
ಈಗ ನಮ್ಮ ಆತ್ಮೀಯ ಸಹೋದರರು, ಆ ಒಳ್ಳೆಯ ಆ, ಜಾದೂಗಾರ, ನಾ ಇವರ ಅಪ್ಪಟ ಅಭಿಮಾನಿಗಳು. ಯಾಕಂದ್ರೆ ಇವರು ಹಲವಾರು ಕಾರ್ಯಕ್ರಮಗಳನ್ನು ನಾನು ಬೆಳಗಾವಿ ಜಿಲ್ಲೆ, ಆಮೇಲೆ ಬಿಜಾಪುರ ಜಿಲ್ಲೆ, ಗೋಕಾಕ್ ತಾಲೂಕು, ಅಥಣಿ ತಾಲೂಕಲ್ಲಿ ಇವರೊಟ್ಟಿಗೆ ನಾನು ಹಲ ಹಲವಾರು ಕಾರ್ಯಕ್ರಮಗಳನ್ನು ಮಾಡೀನಿ. ಇವತ್ತು ಬ್ಯಾನರಿಗೆ ನೀವು ಇಲ್ಲಿಗೆ ಬರತ್ತಿದ್ದು ಭಾಳ ಖುಷಿ ಆತ್ರಿನ. ಯಾಕಂದ್ರೆ ಇದು ನಮ್ಮ ಭಾಗ. ಆ, ಇಲ್ಲಿ ಗಜೇಂದ್ರಗಡ ತಾಲೂಕು ಬೇರೆಲ್ಲ, ನಮ್ಮ ಯಲಬುರ್ಗಿ ತಾಲೂಕು ಬೇರೆಲ್ಲ, ಇದು ಎಲ್ಲ ಲೋಕಲ್ ನಮ್ಮ ಏರಿಯಾ. ಇವತ್ತು ನಮ್ಮ ಭಾಗಕ್ಕೆ ಬಂದಿರಿ, ಅದಕ್ಕೆ ಹೃದಯಪೂರ್ವಕ ಸ್ವಾಗತ ಮಾಡ್ಕೋತೀವಿ ನಿಮ್ಮನ್ನ. ಒಳ್ಳೆ ಜಾದೂಗಾರಿ, ಅತ್ಯದ್ಭುತ ಕಲಾವಿದರು, ಅವರಿಗೆ ಚಪ್ಪಾಳೆ ಮೂಲಕ ದಯವಿಟ್ಟು ಪ್ರೋತ್ಸಾಹ ಮಾಡ್ರಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. Thank you.
Thank you. ಮೈಲಾರಣ್ಣವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ನೀಡ್ಬೇಕು, ಹಾಗೆ ಪಲ್ಲವಿ ಅಕ್ಕರಿಗೂ ಜೋರಾದ ಚಪ್ಪಾಳೆಯನ್ನು ನೀಡ್ಬೇಕು. ನಿಮ್ಮೂರಿಗೆ ನನಗೊಂದು ಸಣ್ಣ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಇದಲ್ಲದೆ ಇಲ್ಲಿ ಇನ್ನೊಬ್ರು ಕೊತವಾಳದಲ್ಲಿ ಜನಪದ ಕಲಾವಿದರಿದ್ದಾರೆ, ರಾಜಶೇಖರ್ ಹೂ- ಹೂಗಾರ್ ಅಂತ. ಅವರ ಟೀಮ್ನಾಗೂ ಕಾರ್ಯಕ್ರಮ ನೀಡ್ತಾ ಬರ್ತಾ ಇದ್ದೀನಿ. ಇವತ್ತಿನ ದಿವಸ ಅಕ್ಕರ ನನಗೊಂದು ಅವಮಾನ ಇದು ಅವಕಾಶ ನೀಡಿದ್ದಾರೆ, ಅವ್ರಿಗೆ ಧನ್ಯವಾದ ಅಂತ ಹೇಳ್ತಾ ಜಾದೂನ ಮುಂದುವರಿಸ್ತೀನಿ. ನಗಿಸುವುದು ನಮ್ಮ ಧರ್ಮ, ನಗುವುದು ನಿಮ್ಮ ಧರ್ಮ, ನಗದೇ ಇದ್ದರು ಅವ್ರವ್ರ ಕರ್ಮ. ನಾ ಏನ್ ಮಾಡಕ್ಕಾಗಲ್ಲ. ಆ, ಇವಾಗ ಹೆಣ್ಮಕ್ಳು ಬೇಗನೆ ನಗ್ತಾರೆ, ಬೇಗನೆ ಅಳ್ತಾರೆ. ಗಂಡ್ಮಕ್ಳು ಹಂಗಲ್ಲ, ನಗುದು ಲೇಟು, ಅಳದಂತ್ರು ಮೊದಲೇ ಲೇಟು. ಎದಕ್ ಅಳ್ಬೇಕು, ಎದ್ರ ಸಂಬಂಧ ಅಳ್ಬೇಕು, ಸತ್ರ ಅವ್ನು ಸಾಯ್ಲ್ ಬಿಡು ಅಂತಾರೆ. ಹೆಣ್ಮಕ್ಳು ಹಂಗಲ್ಲ, ಯಾರು ಸತ್ರು ಪಟಕನ ಅಳದ, ಯಾರ ಬಿದ್ದುಗಳು ಏ ಏನ್ ಚಂದ ಬಿದ್ನ ಅಂತ ನಗುದ.
ಹಲೋ.
ಇರ್ಲಿ, ಇವಾಗ ಹುಡುಗರನ್ನ ಕರ್ಕೊಂಡು ಜಾದೂನ ಮುಂದುವರಿಸ್ತೀನಿ. ಯಾರು ಬರ್ತೀರಪ್ಪ ಇಲ್ಲಿ ಬಂದವ್ರಿಗೆ ಸಮಾಧಾನಕರ ಬಹುಮಾನ ಐತಿ. ಯಾರಾದ್ರೂ ಒಬ್ರು ಎದ್ದು ಬರ್ರಿ. ಹಾ ಬಾಪಿ ಬಾ. ಆ ಅಣ್ಣರು ಬಂದ್ರು, ಹೊಡೀರಿ ಇವ್ರಿಗ ಚಪ್ಪಾಳೆ. ನಾ ಹೇಳಿದ್ದು ಹಾಡಿದ್ರೆ ಹಾಡ.
ಹಾ
ಓಕೆ. ಬಲ ಭಾರತ್ ಮಾತಾ ಕಿ, ಬಸವೇಶ್ವರ ಮಹಾರಾಜ್ ಕಿ, ಇನ್ನೊಂದ್ಸರಿ ಬಸವೇಶ್ವರ ಮಹಾರಾಜ್ ಕಿ. ಅಲ್ಲಿ ಹಿಂದ್ಗಡೆ ಮೀಟಿಂಗ್ ಮಾಡಬಾರ್ದು, ಯಾಕಂದ್ರೆ ನಮ್ಮ ಮೀಟಿಂಗ್ ನಡೆಯಂಗಿಲ್ಲ. ಸರ್ ನಿಮ್ಮ ಹೆಸರು?
ಜಾಕೀರ್.
ಜಾಗಬೇಕ? ಯಾಕಂದ್ರೆ ಜಾಗಬೇಕ?
ಹಾ ಹಾ
ಒಂದ್ ಮೈಕ್ ಕೊಡ್ರಿ ಜಗ್ಗಮ್ ಇಬ್ರು ಸೇರಿ. ಇಲ್ಲ, ಇವನ ಹೆಸರು ಜಾಕಿ, ಇವ್ರ ತಮ್ಮನ ಹೆಸರು ಅಂಡರ್ವೇರ್ ಇರ್ಬೇಕು. ಆ ಸರಿ, ಗೊತ್ತಾಗ್ಲಿಲ್ಲ. ಏ ಕರೆಕ್ಟ್ ಹೇಳಿ. ಅಲ್ಲಿ ಹಿಂದೆ ಮಾಡಲಿ, ಯಾವಾಗ್ಲೂ ಮೈಕ್ ಇಲ್ಲಿ ಇರ್ಬೇಕು. ಅಲ್ಲೇನ್ ರಿಪೇರಿ ಮಾಡಕತ್ತಿ ಬಿಡು, ಕೈ ಮಂದಿ ನೋಡಕತ್ತಾರ. ಏ, ಏನು ಜಾಕಿ ಎಳ್ಕೊಂಡು ಹೋದ್ರ?
ಜಾಕೀರ್ ಹುಸೇನ್ ಸರ್ಕವಾಸ್.
ಹೆಸರು ಅಟ್ಟೆ ಹೇಳ್ಬೇಕು. ಅಡ್ಡ ಹೆಸರು ಕೇಳಿದ್ರೆ ಅಡ್ಡ ಹೆಸರು ಹೇಳ್ಬೇಕು, ಅಪ್ಪನ ಹೆಸರು ಕೇಳಿ ಏನು ಜಕ್ಕಿರಿ?
ಜಾಕೀರ್.
ಹಾ ಓಕೆ ಜಕಿರಿ. ಈ ಕಡೆ ತಿರುಗಲ್ಲ ನೀ ಜಕಿರಿ, ಮುಂದಕ್ಕೆ ಬಾ. ಏ ಜಾಕಿರಿ ಕಣ ಯಾವ್ದೋ ಒಂದು ಅಣ್ಣ. ಮತ್ತೆ ಹಿಂದಕ್ಕೆ ಹೋಯ್ತಿರಲ್ರಿ. ಇಲ್ಲಿ ಮೈಕ್ ಇಲ್ಲೇ ಇರ್ಬೇಕು, ಮಂದಿ ನೋಡಕತ್ತಾರಲ್ಲಿ. ನೀವ್ ಎಷ್ಟನೇ ಕ್ಲಾಸ್?
ಫೋರ್ತ್.
ಕನ್ನಡದಾಗ ಹೇಳಿ.
ಫೋರ್ತ್.
ಇಲ್ಲ, ಹೇಳ್ತಾನೆ ಹೇಳ್ತಾನೆ ಹೇಳ್ತಾನೆ, ಪಾಪ ಕನ್ಫ್ಯೂಸ್ ಆಗ್ಬಿಟ್ಟು. ಇರ್ಲಿ ಇರ್ಲಿ, ಇವಾಗ ಬ್ಯಾಡ. ಸರಿ, ನಾಲ್ಕನೇ ಕ್ಲಾಸ್ ಅಂತ ಹೇಳ್ಬೇಕು. ಎಷ್ಟನೇ ಕ್ಲಾಸ್?
ನಾಲ್ಕನೇ ಕ್ಲಾಸ್.
ಅಲ್ಲೇನ್ ರಿಪೇರಿ ಮಾಡಕತ್ತಿ? ಕೈ ತೆಗಿ ಹೊರಗ ಮಂದಿ ನೋಡ್ತಿರ್ತಾರ. ಎಷ್ಟು ವರ್ಷ ಆತ್ ನಾಲ್ಕನೇ ಕ್ಲಾಸ್ ಓದಾಕತ್ತಿ?
ಮೂರು ವರ್ಷ.
ಹಾ, ಮೈಕ್ ಜೋರಾಗಿ ಹೇಳಿ, ಎಷ್ಟು ವರ್ಷ?
ಮೂರು.
ಹಾ, ಮೂರು ವರ್ಷ. ನೋಡ್ರಿ ಅಣ್ಣಾರ, ನಾಲ್ಕನೇ ಕ್ಲಾಸ್ ಸರ್. ನಗಬಾರ್ದ್ರಿ, ಹಂಗೆಲ್ಲ ನಗಬಾರ್ದು, ಭಾಳ ಮಾನಸಿಕ ಮಾಡ್ಕೋತಾರ. ನೀವು ಏನ್ ಬಿಟ್ಟು ಸ್ಥಳ ತುಂಬಾಕತ್ತೀರಪ್ಪ ಅಂತೀನಿ ನೀವು. ನಾಲ್ಕನೇ ಕ್ಲಾಸ್ ಮೂರು ವರ್ಷ ಓದ್ತಾನವ, ಇನ್ನು ಹತ್ತನೇ ಕ್ಲಾಸ್ ಎಷ್ಟು ವರ್ಷ ಓದ್ತೀಯಪ್ಪ ನೀ?
ಹತ್ತು ವರ್ಷ.
ಯಾವ ನನ್ನ ಎದಿನ ದಸಕ್ಕಂತಲೇ ಬಂದೆ ತಡಿ, ನಿನ್ನ ಅನುಕೂಲ ಆದಷ್ಟು ವರ್ಷ ಓದಾಕಂತಿ. ಸರ್ ಸ್ವಲ್ಪ ಮೈಕ್ ಹಿಡೀರಿ, ಸ್ಟ್ಯಾಂಡ್ ಇಲ್ಲ, ಮೈಕ್ ಹಿಡಿಬೇಕು ತಾಯಿ, ಅಲ್ಲಿ ಬಾಯಿ ಹಿಡಿಬೇಕು ನಪ್ಪ.
ಅರೆ
ಇಲ್ಲಿ ಇಲ್ಲಿ. ಓಕೆ ಸರ್, ಅಣ್ಣರಿಗೆ ತುಂಬಾ ಧನ್ಯವಾದಗಳು.
ಇಲ್ಲ,
ಅಂದ್ರೆ
ಬರೀ ಮಂದಿದ್ ಹಿಡಿಯಕ ಬರ್ತಾಳು ಮೈಕ್.
ಯಾರೋ ಒಬ್ರು ಹಿಡೀರಪ್ಪ. ಹಿಡ್ಕೊ. ಹಲೋ ಎಸ್ ಎಸ್ ಈ ಕಡೆ ತಿರುಗ್ರಿ. ಇದೇನ ಜೆ ಸಿ ಬಿ ತಿರ್ಗಿ ಕೆದರಿಗೈತೆ ಅಲ್ಲೇ? ಅಲ್ಲಲ್ಲ, ಕುದಲ ಹಂಗ ಸಾಪಾಗಿದ್ವಲ್ಲ. ಓಕೆ, ಒಳ್ಳೆ ಐಡಿಯಾ ಕೊಟ್ರಿ. ಇಂಥ ಐಡಿಯಾ ಕೊಡಾಕ ಇರ್ಬೇಕು ಅಣ್ಣಾರ. ನೀವು ಹಾಕ್ರಿ ಇದ್ರ ತಡಿ, ಮಸ್ತ್ ತೋರಿಸ್ಬಿಡ್ತೀನಿ ಇದ್ರಾಗ ಏನಾರ ಐತಂತ. ಏನಾರ ಐತೆ ಏನಾರ ಅಪ್ಪಿ? ಜೋರಾಗಿ ಹೇಳ್ಬೇಕು. ಏನಾರ ಐತಾ? ಒಳಗೆ ಏನೂ ಇಲ್ಲ ಅಂತ ಹೇಳ್ಬೇಕು. ಇಲ್ಲ ಅಂದ್ರ ಏನಿಲ್ಲ ಅಂತ ತಿಳ್ಕೊತಾರ ಮಂದಿ. ಏಯ್ ಇಲ್ಲ ಹಾಕ್ಲಿ, ಅಲ್ಲೇ ನೋಡಕತಿ. ಇದ್ರೊಳಗೆ ಹಾಕಿದ್ರೆ ಒಳಗ ಹೋಗತ್ತದು, ಕೆಳಗ್ ಬರುತ್ತನ. ಮೊದ್ಲಿರೋ ಬ್ಯಾಗ್ ಇತ್ತು, ಅದು ಕೆಳಗ್ ಬೀಳ್ತಿತ್ತು, ಇದೆಲ್ಲ ಬೀಳಲ್ಲ. ಆ ಹೇಳ್ದಕ್ ಮಂತ್ರ ಹೇಳ ಚೇಂಜ್ ಆಗತ್. ಚೂ ಗಿಲಿ ಗಿಲಿ ಜೋರಾಗಿ ಹೇಳು.
ಚೂ ಗಿಲಿ ಗಿಲಿ ಜೋರಾಗಿ ಹೇಳು.
ಈ ಕಡೆ ತಿರ್ಗಿಸ್ಲಿ ಗಾಡಿ. ಜೆ ಸಿ ಬಿ ಒಂದ್ ರೌಂಡ್ ಕೆದರಿ ಹೋಗೈತೆ
ಈಗಾರ ಗೊತ್ತತ್ತಿಲ್ಲ ಎಷ್ಟು ಮಬ್ಬದಿರಿ ಅಂತ.
ಮಬ್ಬಿಲ್ರ ಅಕ್ಕರ ಬಹಳ ಅದ್ಭುತ ಅದಾನ. ಆ ಇವಾಗ ಸರ ಸರ ಬ್ಯಾಡ, ಅವ್ರು ಹಂಗ ಅನ್ನಕತ್ತಾರ, ಮತ್ ಇನ್ನು ಬೇರೆ ಬೇರೆ ಮ್ಯಾಜಿಕ್ ಬರ್ತಾವು. ಹಲೋ ಯಶಸ್ಮಿ, ಕೈ ತೆಗಿಲೆ, ಮಂದಿ ನೋಡ್ತಿರ್ತಾರಲ್ಲಿ. ಯಾ ಮಂತ್ರ ಹೇಳಿ ಹಚ್ಚು.
ಚೂ ಆಡ ಕಡ ಕಡ.
ಆಬ್ರ ಕಡೆ ಆಬ್ರ ಕಡೆ ಆಬ್ರ ಮೈಕ್ನಾಗ ಹೇಳ್ಬೇಕಲ್ಲ. ನೀನು ಸ್ಮೈಲ್ ನೋಡಿ ಮಾನ್ಯ ಒಂದು ಎಮ್ಮೆ ಕರನ ಹರ್ಕೊಂಡು ಹೋಗ್ತದ. ಈಗ ತಿರ್ಗಿಸ್ ಗಾಡಿ ತಗೋ, ಕಲರ್ ಚೇಂಜ್ ಆತ್ ಹಿಡ್ಕೋ. ಚೇಂಜ್ ಆತ ಅವನು ಏ ಚೇಂಜ್ ಆತಂದು ಸರಿ, ಇನ್ನೂ ಚೇಂಜ್ ಆಗತ್ತ ಹಿಡ್ಕೋ. ಹಾ, ಗಟ್ಟಿ ಹಿಡ್ಕೋ. ಯಾರ್ಲೇ ಇದು ಹುಡ್ದಾರ ನಿಂದ ನೆಪಿ ಅಲ್ಲ ಅಲ್ಲ ಅಂತ ಹಿಡ್ಕೋ. ಆ ತಗೋ. ಆ ಇದು ಕನ್ನಡ ರಾಜ್ಯೋತ್ಸವ ಬಾವುಟ ಬಂತು, ಚಪ್ಪಾಳೆ ಒಂದ್ಸರಿ. ಮೊನ್ನೆ ಮಾಡಿದ್ರು ಗಡದಲ್ಲಿ ಕನ್ನಡ ರಾಜ್ಯೋತ್ಸವ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹಿಂಗ ಖರ್ಚಿಪ್ ಕೊಟ್ಟೆ, ಬಂದಿದ್ ಹುಡುಗಿ ಅಂಕಲ್ ನಿಮ್ಗೆ ತುಂಬಾ ಧನ್ಯವಾದಗಳು ಅಂದ್ಲು. ಯಾಕ ಧನ್ಯವಾದ ಅಂತ ತಿರುಗಿ ನೋಡಿದ್ರೆ ವಾರಿಸ್ಗೆ ತಗೋರಿ ನಿಮ್ ಧನ್ಯವಾದಗಳು ಅಂದ್ಬಿಟ್ಲು. ಏ ಹೆಂಗೆ ಎಲ್ಲ ಮಾಡಲ್ಲ ಅಲ್ಲೇ. ಓಕೆ, ಇವಾಗ ನಾನ್ ಕೈ ಹಾಕಿದೆ, ಕಲರ್ ಕಲರ್ ಖರ್ಚಿಪ್ ಬಂತು. ಇವಾಗ ನೀನ್ ಕೈ ಹಾಕು ನಿನಗೆ. ತಡಿ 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 ತಡಿ. ಆ, ಇವಾಗ ಸ್ಪೆಷಲ್ ಚಾಕ್ಲೇಟ್ ಸಿಗುತ್ತೆ, ಕೈ ಹಾಕು. ಆ, ಕಣ್ಣು ಮುಚ್ಚು ಕಣ್ಣು ಮುಚ್ಚು. ಆ ತೆಗಿ, ಅದನ್ನೇ ತೆಗಿ, ಅಲ್ಲಿರೋದ ತೆಗಿ. ಯವ್ವಾ! ಏನ್ ಧೈರ್ಯ ಇದಿಲ್ಲ ಎಬ್ನಿ. ಆ ಬಾಳ ಧೈರ್ಯ ಇದೆಯಪ್ಪ, ಕುತ್ಕೋಲಿ. ಚಪ್ಪಾಳೆ ಜೋರಾಗಿ. Thank you.
ಇನ್ಮೇಲಿಂದ ಮೈಕು ಕಿಶದಾಗ ಇಟ್ಕೋತೀನಿ, ಹೆಂಗೆ ಫಿಕ್ಸ್ ಬಿಡೋದಿಲ್ಲ. ಯಾಕಂದ್ರೆ ಇಲ್ಲೇ ಕೆಲವೊಂದು ಜಾಗದಾಗ ಸ್ಟ್ಯಾಂಡ್ ಇರೋದಿಲ್ಲ. ಹಂಗಾಗಿ ಮತ್ತೆ ಇನ್ನೂ ಬಹಳಷ್ಟು ಜಾದೂನ ಮುಂದುವರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮೂರಿಗೆ ದಾರ್ಯಾಗ ಬರ್ಬೇಕಾದ್ರೆ ಬಹಳಷ್ಟು ಪ್ರಾಣಿಗಳು ಬಂದು ಅವು ಯಾವ್ಯಾವ ಬಂದು ಅಂತ ಮಿಮಿಕ್ರಿ ಮಾಡ್ತೀನಿ. ಅದಾದ್ಮೇಲೆ ಮತ್ತೆ ಜಾದು ಶುರು ಆಗುತ್ತೆ. ಮೊದಲನೇದಾಗಿ ಬಂತು ಒಂದು ನಾಯಿ ಮರಿ. ಸರಿ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಒಂದೆರಡು ಬೆಕ್ ಬಂದು. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದು ಹಂದಿ ಬಂತು. ಸರಿ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದ್ ನಾಯಿ ಅಳಾಕತ್ತಿತ್ತು. ದೆವ್ವ ನೋಡಿ ಅದು ಒದರಾಕತ್ತಿತ್ತು. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದೆರಡು ಬಾತ್ಕೋಳಿ ಬಂದು. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದ್ ಮಗು ಅಳಾಕತ್ತಿತ್ತು. ಸೇಮ್ ಮಗು ತರ ಅಳಾಕತ್ರ ಅಷ್ಟೇ ಚಪ್ಪಾಳೆ ಹೊಡಿರಿ ಲಾಸ್ಟಿಗೆ, ಇವಾಗ ಬೇಡ. ಮತ್ ಮಮ್ಮಿ ಬಂದ್ಬಿಟ್ರ. ಸರಿ, ಅಲ್ಲ ನೀವಲ್ಲ ಬೇರೆ. ಸರಿ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಅಷ್ಟೊತ್ತಿಗೆ ಊರು ಬಂತ. ಮತ್ತೆ ಮುಂದಿನ ಜಾಗ ಹೋಗೋಣ. ಈ ಸರಿ ಯಾರು ಅದ್ಭುತ ಇದ್ದವ್ರು ಬರ್ತಾರ ನೋಡೋಣ. ಅಪ್ಪಿ ನೀವಾ? ಅಪ್ಪಿ ಹಾ ನೀವಾ? ಹಾ, ಅವನ ಜೊತೆಗೆ ಇನ್ನೊಬ್ರು ಹೆಲ್ಪಿಗೆ ಬರ್ಲಿ, ಪಾಪ ಅಣ್ಣರು ಒಬ್ರೊಬ್ರು ಆಗತ್ತಾರ ತಂಡ್ಯಾಗ. ಹಾ, ಮೆಲ್ಲಕ್ ಬರ್ರಿ ಬರ್ರಿ. ಹಾ ಬಂದ್ರಿ. ಏ ಯಾರ ಹೆಲ್ಪಿಗೆ ಬರ್ಲಿ ಇನ್ನೊಬ್ರು? ಆ ಬಾಪಿ ಬಾ ರಾಜ ಬಾ, ದಾರಿ ಬಿಡ್ಲಿ ಅಣ್ಣರ್ಗೆ. ಹಾ, ಬಸವೇಶ್ವರ ಮಹಾರಾಜ್ ಗೀ. ಅಣ್ಣರ ಮೊನ್ನೆ ಕೊಬ್ಬರಿ ತುರಿಯಾಕ ಕರೆದಿದ್ರು. ಹಾಯ್ ನಗಬಾರ್ದಲೆ ಹಂಗೆಲ್ಲ ಸುಮ್ಮನೆ. ಸರ್ ನಿಮ್ಮ ಹೆಸರು?
ಈಶ್ವರ್.
ಓಕೆ, ಹೆಸರು ಪುಸ್ತಕ ಅಂತ. ಪುಸ್ತಕ ಪುಸ್ತಕ ಆ ಈಶ್ವರ ಕೈ ಮುಗಿದು ಬಿಡ್ಲೆ ಪಟಕನ, ಇಲ್ಲೇ ದರ್ಶನ ಆತ್ ನಮಗ.
ಈಶ್ವರ್.
ಆ ಗುಡಿಯಾಗ ಹೋಗುದ ಬೇಡ, ನೀವು ಇಲ್ಲೇ ಗಂಟೆ ಡಣ್ ಅಂತ ಹೊಡೆದು ಒಳಗೆ ಹೋಗಿ ಆಸ ಆಧಾರ ಹಚ್ಕೊಂಡ್ ಹೋಗ್ಬಿಡ್ರಿ ಮನೆಗೆ. ನೀವು ನಿಮ್ಮ ಹೆಸರು?
ಮಾಂತೇಶ್.
ಮಾರಿಬಿಟ್ರೆ ಒಳ್ಳೇದಾತು. ಮಾರ್ಬೇಕು, ಎಲ್ಲ ಮಾರ್ಬೇಕು, ಒಟ್ಟ ಏನು ಉಳಿಸ್ಕೊಳ್ಳೋದು ಮನ್ಯಾಗ. ಯಾಕಂಡ್ ನೋಡಕತ್ತೀರಿ ನೀವು? ಯಾಕಂಡ್ ನೋಡಕತ್ತೀರಿ? ಈ ಕಡೆ ನೋಡಕತ್ತೀರಿ? ಯಾಕಡೆ ಒಂದ್ ಕಡೆ ನೋಡಕತ್ತೀರಪ್ಪ. ಏನ್ ಸ್ಮೈಲು ಯವ್ವ ವಲ್ಲ ವಲ್ಲ. ಈ ಸ್ಮೈಲ್ ನೋಡಿ ಅಮ್ಮ ಅಮ್ಮ ಮನಿಗೆ ಹೋದ್ಲ ಅವಾಗ್ಲೇ. ನೀರ್ ಕೊಡ್ರಿ ಅಣ್ಣಾರ ಬಂದಾರ ಪಾಪ ಬಿಸಿಲಾಗ, ಕೊಡ್ರಿ ಇಲ್ಲಿ. ರಣ ರಣ ಬಿಸಿಲಾಗ ಬಂದಿರಿ, ಹಿಡ್ಕೋರಿ. ಹಾ ಬಾಟ್ಲಿ ಹಿಡ್ಕೋರಿ, ಮತ್ತೆ ಏನಾರ ಹಿಡ್ಕೊಂಡ್ರಿ ಹೇಳಾಕತ್ತೀನಿ ಕಣ. ಏ ಮತ್ತೆ ಎಲ್ಲಿಗೆ ಹೊಂಟವ, ಎತ್ತರಿಸಿ ಕುಡಿಬೇಕು, ಮತ್ತೆ ಗೊಟ್ಟ ಹಚ್ಚಿರಿ. ಆ ಹಲೋ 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 ಅಣ್ಣಾರ ಎಷ್ಟನೇ ಕ್ಲಾಸ್?
ನಾಲ್ಕನೇ ಕ್ಲಾಸ್.
ನಾಲ್ಕು ನಾಲ್ಕು ಕ್ಲಾಸ್ ಅವ, ಎಂಟಾಯ್ತದ ಒಟ್ಟು. ನೀವು
ಎಸ್ ಎಲ್ ಸಿ ರೀ.
ನೋಡ್ರಿ ಮೈಲಾರಿ ಅಣ್ಣಾರ, ಎಸ್ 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 ಎಲ್ ಎಸ್ ಎಲ್ ಅಂತ. ಏ ಏ ಆ ಕಡೆ ಸರಿಲೇ, ನಮ್ ಕಾಕ ಬಂದಾನ ಇಲ್ಲಿ ಬಾ. ಎಸ್ ಎಲ್ ಸಿ ಅಣ್ಣಾರು ಎಷ್ಟು ವರ್ಷ ಪಾಸ್ ಆದ್ರಿ?
ಒಂದ ವರ್ಷ ರೀ. ಈ ಸಲ ಎಕ್ಸಾಮ್ ಬರಿತೀನಿ ರೀ.
ನೀ ಕರೆಕ್ಟ್ ಅದಿ ನೋಡ್ಲೆ ಡಿಂಪಲ್ ರಾಜ. ತಿರುಗ್ಸ ಒಂದ್ ಇಂಡಿಕೇಟರ್ ಆಫ್ ಮಾಡ್ಕೊಂಡ್ ಬಂದಿ. ಏ ಹೆಂಗ ಮತ್ತದ ನಾವು ಬಿಡ, ಇರ್ಲಿ. ಮೂಗ್ ಯಾಕೆ ಬರ್ಸಕತಿ? ಎಸ್ ಎಲ್ ಸಿ ಇವಾಗ ಪಾಸ್ ಹಾಕ್ಯಾ? ವೆರಿ ಗುಡ್ ಬಾಯ್. ಮೊನ್ನೆ ಜೆ ಸಿ ಬಿ ಡಿಕ್ಕಿ ಹೊಡೆದ್ ಮೂಗ್ ಅಡ್ಜಸ್ಟ್ ಆಗಲಿ, ಇರ್ಲಿ. ಏ ಕಡೆ ಬರ್ಲಿ ಡಿಂಪಲ್, ಅವ ಚಲೋ ಅದನ್ ಬಾ. ಅವ್ನ್ ಮೇಕಪ್ ಏನ್ ಮಾಡೋದ್ ಬೇಡ. ತಗೋರಿ, ನೀರನ್ನು ಎತ್ತರಿಸಿ ಕುಡಿಬೇಕು. ಮತ್ತೆ ಗೊಟ್ಟ ಹಚ್ಚಿರಿ ನೀವು, ಮಂದಿ ಬೈತಾರ. ಆ, ಕುಡೀರಿ ಬಿಡ್ರಿ ಸಾಕು. ನುಂಗ್ರಿ, ಪಾನಕ ಅಲ್ಲದು. ಓಕೆ, ವೆರಿ ಗುಡ್ ಬಾಯ್, ಸಾಕು. ಮತ್ತೆ ಆಮೇಲೆ ಕುಡಿಯಕಂತಿ. ಆ ಈ ಕಡೆ ತಿರುಗ್ರಿ, ನಿಮಗೆ ಸ್ವಲ್ಪ ಮೇಕಪ್ ಮಾಡೋದೈತಿ. ಆ ಮೇಡಮ್ ಅವ್ರಕ್ಕಿಂತ ಅದ್ಭುತ ಮೇಕಪ್ ಮಾಡ್ನ. ಕಪ್ ಅಲ್ಲ, ಬರೇ ಮೇಕಪ್ ಅಷ್ಟೇ. ಬಂದೆ ಬಂದೆ. ಇಲ್ಲ, ಕೂದ್ಲ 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 ಸರಿ ಮಾಡ್ಬೇಕಲ್ಲ ಮೊದ್ಲ ನಿಂದ. ತರ್ಲಿ ಎಟ ನಿಂದ್ರಿ ನಿಂದ. ಏ ನೀ ತಿರುಗಬೇಡ. ಇನ್ನ ಇನ್ನ ಮಕ ಬೇರೆ ಸುದ್ದು ಮಾಡ್ದೈತಿ, ಮೂಗ್ ಈಗ ಸರಿ ಮಾಡ್ದೈತಿ. ಹಾ, ಮುಂದಿದ್ದವ್ರು ಎಲ್ಲ ಪತ್ತಲ ಮನಿಗೆ ಓಡೋಕ ನೋಡಿ. ಹಾ, ಇವಂತೂ ಮೊದ್ಲ ಓಡೋಕನ. ತಿರುಗಲೇ. ಇದು ಸ್ಪೆಷಲ್ ನಳ. ಈ ನಳದ ನೀರ್ ಬರ್ತೈತಿ ಎಲ್ಲಿ ಅಂತ ಕೇಳಬಾರ್ದು, ಒಟ್ಟು ನೋಡ್ರಟ್ಟೆ. ಮತ್ ಚಲೋ ಮಾಡಿನ ಬಾ ಅಂತ ಬಿಂದಿಗೆ ತೊಗೊಂಡ್ರಿ. ಹಾ ನೋಡಪ್ಪ, ಎಸ್ ಎಲ್ ಸಿ ರಾಜ. ಆ, ಅಲ್ಲೇನ್ ರಿಪೇರಿ ಮಾಡಕತ್ತಿ ಬಿಡು ಕೈ, ಮಂದಿ ನೋಡ್ತಿರ್ತಾರ. ಇದು ಮ್ಯಾಗೆತ್ತ, ಇದು ಕೈ. ಮತ್ ಲಾಡರ್ ಕನ್ಸಿ ಬಿಡ್ರಿ. ನೋಡ್ರಿ ಅಮ್ಮ, ಎಷ್ಟು ಸ್ಟ್ರೆಂತ್ ಅದನ. ಊಟ ಮಾಡೇ ಹಿಂಗದ, ಊಟ ಮಾಡೇ ಹಿಂಗದನ. ಊಟ ಮಾಡ್ಲಿಲ್ಲ ಅಂದ್ರೆ ಗೋವಿಂದ ಒಮ್ಮೆ ಕಳ್ಸಬೇಕಂತ ಮಾಡ್ರಿ ಅನ್ನೋನು. ಏಯ್ ಹಂಗನ ಅನ್ಬಾರ್ದ್ಲಿ. ಆ ಯಪ್ಪ ಯಾಕಂದ್ ಅಯ್ಯೋ ಯೋ ನೋಡ್ರಿ, ಯಾಕಂದ್ ನೋಡಾಕತ್ತ ನೋಡ್ರಿ ಅವ ಹಿಂಗ ನಿಂತಾನ. ಮಂದಿ ಈ ಕಡೆ ಅದಾರಲ್ಲೇ ಬೈತಾರ, ಈ ಕಡೆ ತಿರುಗಬೇಕು. ಸ್ಮೈಲಿ ರಾಜ, ಯವ್ವಾ ಏನ್ ಸ್ಮೈಲು ಏನ್ ಸುದ್ದಿ. ಅಲ್ಲಿ ಇಲ್ಲಿ ಕೈ, ಈ ಕೈ ಇಲ್ಲಿ ಬಿಡು, ಮುರಿತೀನಿ. ಈಗ ಹಿಂಗ್ ಹೊಡಿಬೇಕಾ ಲಾಡರ್ ಕಂಚಿ ಮತ್ತ. ಹಾ, ಇದು ಈ ಕಡೆ ಇರ್ಲಿ. ಫಳ ಫಳ ಅಂತ ಹೊಳ್ಯಾಕತ್ತ ನೋಡಿಯಪ್ಪ. ಏ ತಡಿ, ಹೊಡಿಬೇಡ. ಈಗ ಅದನ್ನ ಹಿಂಗ್ ಎತ್ತಿ ಹಿಂಗ್ ಇಳಿಸ್ಬೇಕು. ಆ ನೀ ಎಲ್ಲಿ ಅಳಗಾಡ್ಸೋದಲ್ಲ ಅದನ್ನ. ಬಂದೆ ಬಂದೆ. ಏ ತಡಿ, ಹೊಡಿಬೇಡ. ಏನ್ ಎಸ್ ಎಲ್ ಸಿ ಕಲ್ತೀವೋ ಏನ್ ಸುದ್ದಿ. ನಾ ಹೇಳ್ತೀನಿ ಸ್ಟಾರ್ಟ್ ಅಂದ ಸ್ಟಾರ್ಟ್ ಮಾಡೋಕ್ ನೀ ಸುಮ್ ಸುಮ್ನೆ ಹೊಡೆದ್ ಬಿಟ್ರೆ ಎಲ್ಲಿ ಬರ್ತಾವ ನೀರು? ಇರ್ಲಿ, ಸ್ಮೈಲ್ ಭಾಳ ಚಂದ ಐತಿ ಬಿಡು, ಹೋಲಿ. ಹಾ, ಪಟಕನ ಮದುವೆ ಆಗತ್ತ ನನಗಿಂತ ಮುಂಚೆ ಮುಂಚೆನೆ ಮದುವೆ ಆಗತ್ತೆ ನಿಂದು. ಓಕೆ, ಬಂದೆ ಬಂದೆ. ಸ್ವಲ್ಪ ತೊಳೆಯಾಕ್ತೀನಿ, ಇದನ್ನ ಚೆಲ್ ಬಿಡ್ತೀನಿ ಒಂದೇ ನಿಮಿಷ. ಇಲ್ಲ, ಹಾ ಓಕೆ, ಸ್ವಲ್ಪ ವಾಸ್ತು ಪ್ರಕಾರ ಮುಂದಕ್ಕೆ ಬಾಪ. ಹಾ ಮತ್ತೆ ಸ್ವಿಚ್ ಬೋರ್ಡ್ ಐತಿ ತಳ್ಳಿ ಅಲ್ಲಿ. ಹಾ ಅಲ್ಲೇನ್ ಹಿಡ್ಕೊಂಡಿ ಬಿಡು, ಇಲ್ಲಿ ಹಿಡ್ಕೋ. ಹಾ ಚಲೋ ಮಾಡ. ಹಿಂಗ್ ಹೊಡೆದ್ರೆ ನಾಳೆಗೆ ಬರ್ತಾವ ನೀರವು. ಆ ಕಡೆ ತಿರ್ಗ್ಬೇಕು. ಹಾ ತಡಿ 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 ತಡಿ, ವಾಲ್ ಬಂದ್ ಮಾಡ್ರಿ ಯಾರ. ಹಾ ಹೊಡಿ ಬರ್ತಾವ, ವಾಲ್ ತಿರು ವಾಲ್ ತಿರುನಿ. ಹಾ ಹೊಡಿ ಬರ್ತಾವ. ಅಬಾ ಬಾ ಬರಾಕತ್ತಲಿ. ಈ ಕಡೆ ಈ ಕಡೆ ಚಪ್ಪಳ ಹಾಕ್ಬೇಕು ಜೋರಾಗಿ. ಹಾ ಹೊಡ್ರಿ. ಹಾ ಹೊಡಿ ಇಲ್ಲಿ ಮೂಗ್ನ್ಯಾಗ. ಹಾ ಹೊಡಿ ಇಲ್ಲಿ ಕೈಯಾಗ ಹೊಡಿ, ಕಲೆಕ್ಷನ್ ತಪ್ಪು ಹೊಂಟೈತ್ ಹೊಡಿ ಕೈಯಾಗ. ಹಾ ಹೊಡಿ ಕೈಯಾಗ, ಹೊಡಿ ಇಲ್ಲಿ ಕೈಯಾಗ, ಯಾ ಕೈಯಾಗ. ಹೋಗ್ ಕುತ್ಕೋರಿ. ಏ ಎಸ್ ಎಲ್ ಸಿ ರಜಾ ಬಾಯಲ್ಲಿ ನಿನಗೆ ಸಮಾಧಾನಕರ ಬಹುಮಾನ ಐತಿ ಬಾಯಪ್ಪ. ಹಾ ಎಸ್ ಎಲ್ ಸಿ ಎಷ್ಟು ವರ್ಷ ಓದ್ತಿ ವರ್ಷ ಯಾಕಂದ್ರೆ ನೀ ಏ ಅಳಬಾರ್ದು ಅಳಬಾರ್ದು, ಈ ವಯಸ್ಸಿನಾಗ ಅಳ್ತಾರ ನೀರ್ ಅಳ. ಬಾ, ಏನ ಅಂದ್ರಲ್ಲ ಹೆಸರು? ಓ ಮಾಂತೇಶ. ಏ ಮಾಂತಗೌಡ್ರು ಬಂದಾರ, ಮಾಂತಗೌಡ್ರು. ಗೌಡ್ರ ಹಿಂಗ್ ನಿಂತ್ಕೋಬೇಕು ನೀವು, ಹೇಗೆ ನಿಂದ್ರಬಾರ್ದು. ಯವ್ವಾ ನಿನ್ ನೋಡಿ ಆಗ ಓಡಿ ನೀ ಅಲ್ಲೇ ಕುಂದ್ರಲಿ, ಅವಂಗ ಅಟ್ಟೆ ಕೊಡು. ತಗೋರಿ ಈ ಚಾಕ್ಲೇಟ್, ಇದು ಚಿಪ್ಸಿನ ಬೆಲೆ ಐದು ಸಾವಿರ ರೂಪಾಯಿ. ಇದು ತಿಂದರೆ ಇಡೀ ಜಿಲ್ಲೆಗೆ ರ್ಯಾಂಕ್ ಬರ್ರಿ. ಬರ್ರಿ ಚಿಪ್ಸ್. ಹಾ ಬರ್ರಿ. ನಿಮ್ಗೂ ಭಾಳ ಇಷ್ಟ, ಅಕ್ಕರಿಗೆ ಭಾಳ ಇಷ್ಟ ಅಂತ ಈ ಚಿಪ್ಸ್. ಪಾಪ ಒಟ್ಟ ಚಿಪ್ಸ್ ಗಿಪ್ಸ್ ಏನು ತಿನ್ನಲ್ಲ ಅವರು. ಭಾಳ ಇದು ಡಯಟ್ ಮಾಡ್ತಾರ ಅವ್ರು. ಊಟ ದಿವ್ಸಕ್ಕೆ ಒಂದ ಸರಿ ಮಾಡ್ತಾರೆ. ತಗೋಲಿ, ಇದನ್ನ ಹಿಂಗ ಗಟ್ಟಿಯಾಗಿ ಇಟ್ಕೋಬೇಕು ಅಣ್ಣರ. ಪಾಪ ಮ- ಇದ ಸರ ಮಲ್ಲಾರಣ್ಣ ಇವ್ರಿಗೆ ಬಾ ಕಾರ್ಯಕ್ರಮಕ್ಕೆ ಬಂದಾರ ಇವ್ರಿಗೆ. ಯಾಕಂದ್ರ ಬಾ ಇದು ಇದು ತಿಂದ್ರೆ ಇಡೀ ಜಿಲ್ಲೆಗೆ ರ್ಯಾಂಕ್ ಬರ್ತಾರ ಎಸ್ ಎಲ್ ಸಿ, ಇಡೀ ಇಡೀ ತಾಲೂಕಿಗೆ ರ್ಯಾಂಕ್ ಬರ್ತಾರ. ಇದನ್ನ ಒಟ್ಟು ಚಿಪ್ಸ್ ಇವತ್ತು ತಿಂದ ಬಿಡ್ತಾರ. ಏ ಕೊಡ್ತೀನಿ ತಡ್ರಿ, ಹೆಂಗ ನಗ್ದ್ರಿ ಎತ್ತೋಲ್. ಇದನ್ನ ಹಿಂಗ ಕಿತ್ತಬೇಕು, ಬರ್ ತೆಗೀದು ಹೇಳ್ಕೊಡಕತ್ತೀನಿ, ಹೆಂಗಾಕ್ ಮಾಡ್ತೀರಿ ಹಿಂಗ್ ತೆಗೀದು ಹೇಳ್ತೀನಿ. ಹಿಂಗ ಟೈಟ್ ಆಗಿ ತೆಗಿಬೇಕು. ಮೂಗ್ನ ತೆಗೀದು ಅಲ್ಲಿ ಇಲ್ಲಿ ತೆಗೀದು ತಗೋ. ಇದನ್ನ ತೆಗಿಲಿ ಅಂತ ಇಲ್ಲಿ ತೆಗಿತಾನವ. ಹಿಡ್ಕೋ, ಗಟ್ಟಿ ಹಿಡ್ಕೋ, ಎಡಕ್ಕೆಲ್ಲ ಟೈಟ್ ಆಗಿ ಹಿಡ್ಕೋ. ಇದು ಒಟ್ಟ ಬಿಡಾಕ ಹೋಗ್ಬೇಡ. ಇವತ್ತ ತೆಗಿ ಅದನ್ನ ಮಕ. ಯವ್ವಾ! ಕೂತ್ಕೋ ಹೋಗಿ. ಚಪ್ಪಾಳೆ ಜ್ವರಕ್ಕೆ. ಅದು ಜಂಪಿಂಗ್ ಚಾಕ್ಲೇಟ್. ಮಾಂತೇಶ್, ಮಾಂತೇಶಿಗೆ ಏನ್ ಕೊಡೋ ಕೊಡ್ತೀರ? ಏ ಪ್ರ- ಮಾಂತೇಶ, ನಿನ್ ಕೈಗೆ ಮೈಕ್ ಹಿಡ್ಕೋ.
ಮಾಂತೇಶ ಎಸ್ ಎಲ್ ಸಿ ನೀ
ಎಸ್ ಸರ್.
ಲವ್ ಮಾಡ್ಯಾನ?
ಇಲ್ರಿ.
ಹೌದು
ತುಂಬಾ ಇಲ್ಲ, ಈ ಮಾಂತೇಶ್ ಅವರು ಬಹಳ ಸ್ಟಡಿನ್ಯಾಗ ಪಾಸಾಗಿ ಪಾಸಾಗಿ ಪಾಪ ಅಲ್ಲೇ ಕುಂತು ಬಿಟ್ಟನವ.
ಸರ್. ಇಲ್ರಿ, ನಮ್ಮ ಅಂತಂದು ಒಂದು ಕನಸು ಐತ್ರಿ, ಲವ್ ಮಾಡಿದ್ರೆ ಪಲ್ವಿ ಅಂತ ಹುಡುಗಿನ ಲವ್ ಮಾಡ್ತಾನ.
ಹಾ
ಇಲ್ರಿ, ನಾ ಮಾಡಲ್ರಿ ಅಂತ ಹುಡುಗಿನ.
ಲೇ ಬೇಷ ಲೇ ಮಾಂತು, ನಾಳಿನಾಗ ಹಾಸಿಗೆ ಪಾಸಿಗೆ ಏನೂ ಬೇಕಾಗಿಲ್ಲ, ಗಾದಿದ್ದಾಗ ಅದಾಳಕಿ
ಬೇಕಾಗಿಲ್ರಿ ನನಗ.
ನೋಡು, ಒಂದ್ ಕೈಯಾರ ನೋಡ್ಲಿ.
ಇಲ್ರಿ, ಅವ್ರು ಲವ್ ಮಾಡ್ತಿದ್ರ ಸ ಪಾಪ ಅವ್ರ ಸ್ಮೈಲ್ ಬಾಳ ಅಡ್ಡ ಬರ.
ಅಟ್ಟ ಸ್ಮೈಲಿ ಪಾಪ ಅದಾನವ. ಇದ್ರ ಸ್ಮೈಲ್ ಹಂಗಿರ್ಬೇಕು. ಯಾಕೆ ಅವ್ರ ಸ್ಮೈಲ್ ಹಂಗ ಆತಂದ್ರ, ಒಂದ್ ದಿವ್ಸ ಇವ ಸಾಲಿಗ ಲೇಟ್ ಆಗ್ಬಿಟ್ಟಿತ್ತ, ಬರ್ರ ಅಂತ ಬಂದ. ಅವನ ಫ್ರೆಂಡ್ ಬಾ ಡೋರ್ ಟಕ್ಕನ ಮುಚ್ಚಿಬಿಟ್ಟ ಬಾಕ್ಲ. ಅವ ಮುಚ್ಚಿದಾಗ ಏನಾಯ್ತು, ಅವನ್ ದಡಲ್ ಅಂತ ಬರ್ದ ಸಟ್ ಅಷ್ಟು ಹೊರಗೆ ಬಂದ್ಬಿಟ್ಟು, ಲೇ ಬಾಲೆ ಇಲ್ಲಿ, ಹಲೋ ಯಶಸ್ಮಿ ಬಾ, ನೀ ಬಾ, ನೀ ಬೇಡ, ನೀ ಬಾರ, ಈ ಹಗ್ಗ ಬಡಿಗೆ ಮಾಡೋಣ ಬಾರ, ಎರಡು ನಿಮಿಷ ಮತ್ತೇನು ಬಾ, ಬೇಗ ಬರೋಕ. ಯಾರು ಬರ್ತೀರಪ್ಪ ಈ ಸರಿ? ಹಗ್ಗ ಬಡಿಗೆ ಆಗತ್ ಬಾ. ಮತ್ತೆ ಇವರೇ ಬಂದ್ರೆ ಜೋರ ಚಪ್ಪಾಳೆ ಅಣ್ಣರ್ಗೆ. ಪುಟಾಣಿಗಳಿಗೆ ನೀವು ಪ್ರೋತ್ಸಾಹ ನೀಡಬೇಕು, ಹಿಂಗೆ ಹಿಡ್ಕೋರಿ. ಹಾಗೆ ಇವಾಗ ಬಡಿಗೆ ಆಗುತ್ತಾ, ಇದಾದ್ಮೇಲೆ ಮತ್ತೆ ಮುಂದೆ ಹಾಡು, ಡ್ಯಾನ್ಸು, ಹಲವಾರು ಕಾರ್ಯಕ್ರಮ ಇರ್ತಾವ. ಹಾಗೆ ನಮ್ಮ ಅಣ್ಣರು ತುಂಬಾ ಅದ್ಭುತವಾಗಿ ರೆಕಾರ್ಡ್ ಹಾಡಿದ್ರು ಮೈಲಾರಿ ಅಣ್ಣರು, ಲವ್ ಆತೋ ಲಬ್ಡ ಆತಂತ. ನಾನು ಅವ್ರನ್ನ ಬರೀ ವಿಡಿಯೋದಲ್ಲೇ ನೋಡ್ತಿದ್ದೆ. ಈ ಕಡೆ ಭಾಗದಲ್ಲಿ ಬಂದಾಗ ಒಂತ ಮತ್ತೆ ಬೇರೆ ಕಡೆ ಕಾರ್ಯಕ್ರಮದಲ್ಲಿ ಸಿಕ್ಕಾಗ ಬಹಳಷ್ಟು ಮಾತಾಡ್ಸಿದ್ವಿ, ಬಹಳಷ್ಟು ಪರಿಚಯ ಆದ್ವಿ, ಫ್ರೆಂಡ್ ಆದ್ವಿ. ನಾಳೆ ಮನ್ಯಾಗ ಸಿಗ್ತಾರೆ, ಇವಾಗ ಸಿಕ್ಕಾರ ಬಿಡ್ರಿ, ಜೊತೆಗೆ ಇದೀವಿ. ಹಲೋ ಯಶಸ್ಮಿ, ನೀವ್ ಹೇಳ್ರಿ, ಏನ ಅಂದ್ರಲ್ಲ ನಿಮ್ಮ ಹೆಸರು?
ಜಾಕೀರ್.
ಓ ಹೌದಾ, ಆಗ್ಲೇ ಬಂದಿದ್ದಲ್ಲ ಜಾಕಿ ಚಾನ್. ಇವಾಗ ಹೇಳಪ್ಪ ಮಂತ್ರ, ಚೂ ಗಿಲಿ ಗಿಲಿ ಈ ಹಗ್ಗ ಇವಾಗ ಬಡಿಗೆ ಆಗುತ್ತೆ, ಬಿತ್ತ ಕೊಡಿ ಬಡಿದ ಇಲ್ಲ, ಹಗ್ಗಿದು ಬಡಿಗೆ ಆದ್ಮೇಲೆ ಬಡಿದಿಲ್ಲ.
ಚೂ ಗಿಲಿ ಗಿಲಿ.
ಆ ಜಸ್ಟ್ ಹಾ ಗಿಲಿ ಗಿಲಿ ಊಫ್ ಬಿಡು ಹಗ್ಗ, ಹಗ್ಗ ಫುಲ್ ಸ್ಟ್ರೇಟ್ ಆಗಿ ಬಡಿ.
ಗಿಲಿ ಗಿಲಿ. ಉಫ್.
ಐ ನೋಡ, ಹಗ್ಗ ಬಡಿಗೆ ಆಯ್ತು. ಊಫ್ ಅಂತ ಹೇಳ್ರಪ್ಪ. ಏ ತಳ್ಳೆ ಮುಟ್ಟಬಾರ್ದು, ಎಲ್ಲ ಚೆಕ್ ಮಾಡವ ಹೊಟ್ಟೆ ಹೊಟ್ಟೆ. ಹಾ ಇಲ್ಲ ಯಾವ್ದು ಸುದ್ದಿ ಇರ್ಬಾರ್ದು ಅವಂಗ. ಜೋರಾಗಿ ಹೇಳ್ರಪ್ಪ ಊಫ್ ಅನ್ರಿ. ಹಾ ನೋಡಿ, ನಿನ್ಕಿಂತ ಅದ್ಭುತ ಅದಾರ ಅವ್ರು. ಚಪ್ಪಾಳೆ ಜೋರಾಗಿ. ಮತ್ತೆ ಇನ್ನೂ ಬಹಳಷ್ಟು ಜಾದು ಹಾಸ್ಯದ ಮುಖಾಂತರವಾಗಿ ತೆಗೆದುಕೊಂಡು ಬರ್ತೀನಿ. Thank you.
Okay, ಬರ್ಲಿ ಒಂದು ಜೋರದ ಚಪ್ಪಾಳೆ. ಎಲ್ಲರನ್ನೂ ಕೂಡ ನಗೆಗಡಲಲ್ಲಿ ತೇಲಾಡಿಸಿದ ನಮ್ಮ ಜಾದೂಗರ ಅವರಿಗೆ.
ಕರಿಕಂ ಹಲೋ.